ಹಾಯ್, ನಮಸ್ಕಾರ. ಕವನ ಸಂಚಿಗೆ ಸ್ವಾಗತ. ನಾನು ಪ್ರಸಾದ್. ನಮ್ಮ ದೇಹದ ಕೆಲವು ಕೋಶಗಳು ಈಗಾಗಲೇ ಸತ್ತಿವೆ. ಇದು ಆಶ್ಚರ್ಯಕರ ಅನಿಸ್ಬೋದು, ಆದರೆ ನಮ್ಮ ದೇಹದ ಮೇಲ್ಮೇಲಿರುವ ಚರ್ಮದ ಕೋಶಗಳು ವಾಸ್ತವವಾಗಿ ಸತ್ತಿರ್ತವೆ. ಚರ್ಮವು ನಮ್ಮ ದೇಹದ ಅತಿದೊಡ್ಡ ಅಂಗವಾಗಿದ್ದು ಅದರ ಪ್ರಮುಖ ಕಾರ್ಯವೆಂದರೆ ದೇಹವನ್ನು ಬಾಹ್ಯ ಹಾನಿಗಳಿಂದ ರಕ್ಷಿಸುವುದು. ಈ ರಕ್ಷಣಾತ್ಮಕ ಪದರವನ್ನು ಸ್ಟ್ರಾಟಮ್ ಕಾರ್ನಿಯಂ ಎಂದು ಕರೆಯಲಾಗುತ್ತೆ. ಇದು ಸಂಪೂರ್ಣವಾಗಿ ಕೆರಟನೀಕೃತ ಮತ್ತು ಸತ್ತ ಚಪ್ಪಟೆ ಕೋಶಗಳಿಂದ ಮಾಡಲ್ಪಟ್ಟಿದೆ. ಈ ಸತ್ತ ಕೋಶಗಳು ನಿರಂತರವಾಗಿ ಉದುರಿ ಹೋಗುತ್ತವೆ ಮತ್ತು ಕೆಳಗಿನಿಂದ ಹೊಸ ಕೋಶಗಳು ಮೇಲಕ್ಕೆ ಬರುತ್ತವೆ. ಇದು ಚರ್ಮದ ನವೀಕರಣ ಪ್ರಕ್ರಿಯೆಯಾಗಿದೆ. ನಾವು ಪ್ರತಿದಿನ ಸ್ನಾನ ಮಾಡುವಾಗ ಅಥವಾ ನಿಮ್ಮ ನಮ್ಮ ಬಟ್ಟೆಗಳನ್ನು ಬದಲಾಯಿಸುವಾಗ ವಾಸ್ತವವಾಗಿ ನಮ್ಮ ಚರ್ಮದಿಂದ ಲಕ್ಷಾಂತರ ಸತ್ತ ಕೋಶಗಳು ತೆಗೆದುಹಾಕುತ್ತಿವೆ. ಹೀಗಾಗಿ ನಾವು ಯಾವಾಗಲೂ ನಮ್ಮದೇ ಆದ ಹಳೆಯ ಸತ್ತ ಚರ್ಮದ ಪದರದಲ್ಲಿ ಜೀವಿಸುತ್ತಿದ್ದೇವೆ ಎಂದು ಹೇಳಬಹುದು. ಇದು ಒಂದು ರೀತಿಯಲ್ಲಿ ನಮ್ಮ ದೇಹವು ನಿರಂತರವಾಗಿ ತನ್ನನ್ನು ತಾನು ಶುದ್ಧೀಕರಿಸಿಕೊಳ್ಳುವ ಪ್ರಕ್ರಿಯೆಯಾಗಿದೆ. ಮಾನವನ ಕಣ್ಣುಗಳು ಮರಣದ ಕ್ಷಣಕ್ಕೂ ಕೆಲವು ಸೆಕೆಂಡುಗಳ ಕಾಲ ಕೆಲಸ ಮಾಡುತ್ತವೆ. ಮಾನವನ ದೇಹವು ತುಂಬ ಸಂಕೀರ್ಣವಾಗಿದೆ ಮತ್ತು ಮರಣದ ಪ್ರಕ್ರಿಯೆಯು ಸಹ ನಿಗೂಢವಾಗಿದೆ. ಹೃದಯ ಬಡಿತ ನಿಂತು ದೇಹದಲ್ಲಿ ರಕ್ತ ಸಂಚಾರ ನಿಂತರೂ ಕೆಲವು ಅಂಗಾಂಶಗಳು ಮತ್ತು ಕೋಶಗಳು ತಕ್ಷಣವೇ ತಮ್ಮ ಕಾರ್ಯವನ್ನು ನಿಲ್ಲಿಸುವುದಿಲ್ಲ. ಕಣ್ಣುಗಳ ವಿಷಯದಲ್ಲಿ ರೆಟಿನಾದಲ್ಲಿರುವ ದೃಷ್ಟಿ ನರಕೋಶಗಳು ಮತ್ತು ಗ್ಯಾಂಗ್ಲಿಯನ್ ಕೋಶಗಳು ಹೃದಯ ನಿಂತ ನಂತರವೂ ಕೆಲವು ಸೆಕೆಂಡುಗಳ ಕಾಲ ಅಥವಾ ನಿಮಿಷಗಳ ಕಾಲ ವಿದ್ಯುತ್ ಸಂವೇದನೆಗಳನ್ನು ಉತ್ಪಾದಿಸುವುದನ್ನು ಮುಂದುವರಿಸುತ್ತವೆ. ಇದಕ್ಕೆ ಕಾರಣವೆಂದರೆ ಈ ಕೋಶಗಳಲ್ಲಿ ಸಂಗ್ರಹವಾಗಿರುವ ಅಡೆನೋಸಿನ್ ಟ್ರೈಫಾಸ್ಫೇಟ್ ಎಂಬ ಶಕ್ತಿ ಮೂಲವು ಸಂಪೂರ್ಣವಾಗಿ ಖಾಲಿಯಾಗಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಈ ಅಲ್ಪಾವಧಿಯ ಚಟುವಟಿಕೆಯು ಕೆಲವು ಜನರು ಮರಣದ ಸಮೀಪದ ಅನುಭವಗಳು ಎಂದು ವಿವರಿಸುವ ವಿಚಿತ್ರ ದೃಶ್ಯಗಳು ಅಥವಾ ಬೆಳಕಿನ ಅನುಭವಗಳಿಗೆ ಕಾರಣವಾಗಿರಬಹುದು. ಆದರೂ ಇದು ಪ್ರಜ್ಞಾಪೂರ್ವಕ ದೃಷ್ಟಿಯಾಗಿರುವುದಿಲ್ಲ, ಬದಲಿಗೆ ನರಕೋಶಗಳ ಉಳಿದಿರುವ ವಿದ್ಯುತ್ ಪ್ರಚೋದನೆಯಾಗಿರುತ್ತದೆ. ಸಮುದ್ರದ ಅಡಿಯಲ್ಲಿ ಮೃತ ಸಮುದ್ರಗಳು ಇವೆ. ಸಮುದ್ರದ ಅಡಿಯಲ್ಲಿ ಮೃತ ಪ್ರದೇಶಗಳು ಇವೆ. ಸಾಗರಗಳಲ್ಲಿ ಮೃತ ಪ್ರದೇಶಗಳು ಅಥವಾ ಡೆಡ್ ಝೋನ್ ಎಂಬುವು ಆಮ್ಲಜನಕದ ಕೊರತೆಯಿಂದಾಗಿ ಯಾವುದೇ ಜೀವಿಯು ಬದುಕಲು ಸಾಧ್ಯವಾಗದ ಪ್ರದೇಶಗಳಾಗಿವೆ. ಈ ಪ್ರದೇಶದಲ್ಲಿನ ನೀರು ಅನಾಕ್ಸಿನ್ ಅಂದರೆ ಆಮ್ಲಜನಕರಹಿತ ಅಥವಾ ಹೈಪಾಕ್ಸಿಕ್ ಕಡಿಮೆ ಆಮ್ಲಜನಕ ಇರುವಂತಹ ಸ್ಥಿತಿಯಲ್ಲಿರುತ್ತದೆ. ಈ ಡೆಡ್ ಝೋನ್ಗಳು ಸಾಮಾನ್ಯವಾಗಿ ಮಾನವನ ಚಟುವಟಿಕೆಗಳಿಂದ ಉಂಟಾಗುತ್ತವೆ. ಕೃಷಿ ಭೂಮಿಯಿಂದ ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು ಮತ್ತು ಮಾನವ ತ್ಯಾಜ್ಯ ನೀರು ನದಿಗಳ ಮೂಲಕ ಸಾಗರವನ್ನು ಸೇರಿಕೊಂಡಾಗ ಅವು ನೀರಿನಲ್ಲಿರುವ ಪಾಚಿಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತವೆ. ಈ ಪಾಚಿಗಳು ಅತಿಯಾಗಿ ಬೆಳೆದಾಗ ಅವು ಸಾಯುತ್ತವೆ ಮತ್ತು ಸಮುದ್ರದ ತಳಕ್ಕೆ ಇಳಿಯುತ್ತವೆ. ಅಲ್ಲಿ ಬ್ಯಾಕ್ಟೀರಿಯಾಗಳು ಅವುಗಳನ್ನು ವಿಘಟನೆಗೊಳಿಸುತ್ತವೆ. ಈ ಪ್ರಕ್ರಿಯೆಯಲ್ಲಿ ದೊಡ್ಡ ಪ್ರಮಾಣದ ಆಮ್ಲಜನಕವನ್ನು ಬಳಸಿಕೊಳ್ಳುತ್ತವೆ. ಇದರಿಂದಾಗಿ ನೀರು ಆಮ್ಲಜನಕವನ್ನು ಕಳೆದುಕೊಂಡು ಮೀನುಗಳು, ಕಠಿಣ ಚರ್ಮಿಗಳು ಮತ್ತು ಇತರ ಸಮುದ್ರದ ಜೀವಿಗಳಿಗೆ ಮಾರಕವಾಗುತ್ತವೆ. ಪ್ರಸ್ತುತ ವಿಜ ವಿಶ್ವದಾದ್ಯಂತ ನಾನ್ನೂರಕ್ಕೂ ಹೆಚ್ಚು ಇಂತಹ ಡೆಡ್ ಝೋನ್ಗಳನ್ನು ಗುರುತಿಸಲಾಗಿದೆ ಮತ್ತು ಅವುಗಳ ಸಂಖ್ಯೆ ಹೆಚ್ಚುತ್ತಾ ಇವೆ. ಮಾನವನ ದೇಹದಲ್ಲಿ ಮೈಟುಗಳು ಬದುಕುತ್ತಿವೆ.
ನಮ್ಮ ದೇಹದಲ್ಲಿ ವಿಶೇಷವಾಗಿ ನಮ್ಮ ಹಾಸಿಗೆ, ತಲೆಕೂದಲು ಮತ್ತು ಚರ್ಮದ ಸಣ್ಣ ರಂಧ್ರಗಳಲ್ಲಿ ಸಣ್ಣ ಸೂಕ್ಷ್ಮ ಜೀವಿಗಳು ವಾಸಿಸುತ್ತವೆ ಎಂದು ತಿಳಿದರೆ ನೀವು ಆಶ್ಚರ್ಯವಾಗಬಹುದು. ಇವುಗಳನ್ನು ಮೈಟುಗಳು ಎಂದು ಕರೆಯಲಾಗುತ್ತೆ. ಅದರಲ್ಲಿ ಧೂಳಿನ ಮೈಟುಗಳು ಪ್ರಮುಖವಾಗಿವೆ. ಇವು ಎಂಟು ಕಾಲುಗಳನ್ನು ಹೊಂದಿರುವ ಅರಾಕ್ನಿಡ್ಗಳ ಕುಟುಂಬಕ್ಕೆ ಸೇರಿವೆ ಮತ್ತು ಬರಿಗಣ್ಣಿಗೆ ಕಾಣುವುದಿಲ್ಲ. ಹೆಚ್ಚಿನ ಧೂಳಿನ ಮೈಟುಗಳು ನಮ್ಮ ಹಾಸಿಗೆ, ದಿಂಬುಗಳು, ಕಾರ್ಪೆಟ್ಗಳು ಮತ್ತು ಪೀಠೋಪಕರಣಗಳಲ್ಲಿ ವಾಸಿಸ್ತಾ ಇರ್ತವೆ. ಅಲ್ಲಿ ಅವು ಮಾನವನ ಚರ್ಮದಿಂದ ಉದುರಿ ಸತ್ತ ಕೋಶಗಳನ್ನು ತಿನ್ನುತ್ತವೆ. ಟೊಮೊಡೆಕ್ಸ್ ಮೈಟ್ಗಳು ಎಂಬ ಮತ್ತೊಂದು ವಿಧವು ಮಾನವನ ಚರ್ಮದ ಮೇಲಿನ ಕೂದಲು ಕೋಶಗಳು ಮತ್ತು ಎಣ್ಣೆ ಗ್ರಂಥಿಗಳಲ್ಲಿ ವಾಸಿಸ್ತವೆ. ಇವು ಸಾಮಾನ್ಯವಾಗಿ ಯಾವುದೇ ಹಾನಿಯುಂಟು ಮಾಡುವುದಿಲ್ಲ ಮತ್ತು ನಮ್ಮ ದೇಹದ ಪರಿಸರ ವ್ಯವಸ್ಥೆಯ ಒಂದು ಭಾಗವಾಗಿದೆ. ಆದಾಗ್ಯೂ ಕೆಲವು ಜನರಲ್ಲಿ ಇವು ಅಲರ್ಜಿ ಪ್ರಕ್ರಿಯೆಗಳನ್ನು ಉಂಟು ಮಾಡಬಹುದು. ಉದಾಹರಣೆಗೆ ಅಸ್ತಮಾ ಅಥವಾ ಎಸ್ಟಿಮಾ. ಕೆಲವು ಜನರಿಗೆ ತಮ್ಮದೇ ದೇಹದ ವಾಸನೆ ಇಷ್ಟವಾಗುತ್ತದೆ. ಇದು ಕೇಳಲು ಸ್ವಲ್ಪ ವಿಚಿತ್ರ ಅನಿಸಿದರೂ ಮಾನಸಿಕವಾಗಿ ಕೆಲವು ಜನರಿಗೆ ತಮ್ಮದೇ ದೇಹದ ನೈಸರ್ಗಿಕ ವಾಸನೆ ಇಷ್ಟವಾಗ್ತದೆ. ಮನಃಶಾಸ್ತ್ರಜ್ಞರ ಪ್ರಕಾರ ಇದು ನಮ್ಮ ಸ್ವಪರಿಚಯ ಪ್ರಕ್ರಿಯೆಯ ಒಂದು ಭಾಗವಾಗಿದೆ. ನಮ್ಮ ದೇಹದ ವಾಸನೆಯು ನಮ್ಮ ಅನನ್ಯ ಗುರುತಿನ ಒಂದು ಅಂಶವಾಗಿದೆ. ನಮ್ಮ ಮೆದುಳು ನಮ್ಮ ಸುತ್ತಮುತ್ತಲಿನ ಜಗತ್ತನ್ನು ಅರ್ಥೈಸಿಕೊಳ್ಳಲು ಮತ್ತು ನಮ್ಮನ್ನು ಇತರರಿಂದ ಪ್ರತ್ಯೇಕಿಸಲು ವಿವಿಧ ಸಂವೇದನಾ ಮಾಹಿತಿಯನ್ನು ಬಳಸುತ್ತದೆ. ವಾಸನೆ ಕೂಡ ಈ ಮಾಹಿತಿಯು ಒಂದು ಭಾಗವಾಗಿದೆ. ನಮ್ಮದೇ ದೇಹದ ವಾಸನೆಯು ನಮ್ಮ ಮೆದುಳಿಗೆ ಪರಿಚಿತ ಮತ್ತು ಸುರಕ್ಷಿತ ಸಂಕೇತಗಳನ್ನು ಕಳಿಸ್ತದೆ. ಇದಕ್ಕೆ ವ್ಯತಿರಿಕ್ತವಾಗಿ ನಾವು ನಮ್ಮದೇ ವಾಸನೆಯನ್ನು ಅಪರಿಚಿತ ಎಂದು ಗ್ರಹಿಸಿದರೆ, ಉದಾಹರಣೆಗೆ ಅನಾರೋಗ್ಯದ ಸಮಯದಲ್ಲಿ ವಾಸನೆ ಬದಲಾದಾಗ ಮೆದುಳು ಅದನ್ನು ಅಸಹ್ಯ ಎಂದು ಅಥವಾ ಅಪಾಯಕಾರಿ ಎಂದು ಪರಿಗಣಿಸಬಹುದು. ಪ್ರಾಣಿ ಪ್ರಪಂಚದಲ್ಲಿ ವಾಸನೆಯು ಗುರುತಿಸುವಿಕೆ ಮತ್ತು ಸಾಮಾಜಿಕ ಸಂಬಂಧಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಮತ್ತು ಮಾನವರಲ್ಲಿಯೂ ಈ ಮೂಲಭೂತ ಪ್ರವೃತ್ತಿ ಉಳಿದಿರಬಹುದು. ಬಾಹ್ಯಾಕಾಶದಲ್ಲಿ ಸತ್ತ ಮಾನವರ ದೇಹಗಳು ಇನ್ನೂ ತೇಲುತ್ತಿವೆ. ಇದು ಬಾಹ್ಯಾಕಾಶದ ಬಗ್ಗೆ ಇರುವ ಒಂದು ಭಯಾನಕ ವಾಸ್ತವ. ಬಾಹ್ಯಾಕಾಶ ಮಿಷನ್ಗಳಲ್ಲಿ ವಿಶೇಷವಾಗಿ ಆರಂಭಿಕ ದಿನಗಳಲ್ಲಿ ಕೆಲವು ಖಗೋಳಶಾಸ್ತ್ರಜ್ಞರು ಅಥವಾ ಪ್ರಾಣಿಗಳು ದುರಂತಕ್ಕೀಡಾಗಿವೆ. ಅವರ ದೇಹಗಳು ಬಾಹ್ಯಾಕಾಶದ ಅನಂತತೆಯಲ್ಲಿ ಕಳೆದು ಹೋಗಿರುವ ಸಾಧ್ಯತೆಗಳಿವೆ. ಬಾಹ್ಯಾಕಾಶವು ಸಂಪೂರ್ಣ ನಿರ್ವಾತವಾಗಿದ್ದು ಇಲ್ಲಿ ಭೂಮಿಯ ವಾತಾವರಣದಂಥ ತೇವಾಂಶ, ಬ್ಯಾಕ್ಟೀರಿಯಾ ಅಥವಾ ಇತರ ವಿಘಟನೆಕಾರಕ ಜೀವಿಗಳು ಇರುವುದಿಲ್ಲ. ಹೀಗಾಗಿ ಬಾಹ್ಯಾಕಾಶದಲ್ಲಿ ಮೃತಪಟ್ಟ ದೇಹಗಳು ಭೂಮಿಯಂತೆ ಕೊಳೆಯುವುದಿಲ್ಲ. ಅವು ತೀವ್ರವಾದ ವಿಕಿರಣ ಮತ್ತು ಶೂನ್ಯ ತಾಪಮಾನಕ್ಕೆ ಒಡ್ಡಿಕೊಳ್ಳುತ್ತವೆ. ದೇಹದೊಳಗಿನ ನೀರು ಘನೀಕರಿಸುತ್ತದೆ ಮತ್ತು ನಂತರ ಅದು ಆವಿಯಾಗಿ ಹೋಗಬಹುದು. ಇದರಿಂದಾಗಿ ದೇಹವು ಒಣಗಿ ಮಮ್ಮಿಫೈಡ್ ಸ್ಥಿತಿಗೆ ತಲುಪಬಹುದು. ಯಾವುದೇ ಬಾಹ್ಯಶಕ್ತಿ ಅವುಗಳನ್ನು ನಾಶಪಡಿಸದಿದ್ದರೆ ಈ ದೇಹಗಳು ಲಕ್ಷಾಂತರ ವರ್ಷಗಳ ಕಾಲ ಬಾಹ್ಯಾಕಾಶದಲ್ಲಿ ತೇಲುತ್ತಾ ಇರ್ತವೆ. ಕಾಲಾನಂತರದಲ್ಲಿ ಸೂಕ್ಷ್ಮ ಧೂಳಿನ ಕಣಗಳಾಗಿ ಪರಿವರ್ತನೆಗೊಳ್ಳುವ ಸಾಧ್ಯತೆಯೂ ಕೂಡ ಇದೆ. ಹಳೆಯ ಕಾಲದಲ್ಲಿ ಭೂಮಿಯ ತೊಂಬತ್ತು ಪರ್ಸೆಂಟ್ ಜೀವಿಗಳು ಒಂದೇ ವಿಪತ್ತಿನಲ್ಲಿ ನಾಶವಾದವು.
ಭೂಮಿಯ ಇತಿಹಾಸದಲ್ಲಿ ಪರ್ಮಿಯನ್ ಅಳಿವು ಎಂದು ಕರೆಯಲ್ಪಡುವ ಘಟನೆಯು ಸುಮಾರು ಇನ್ನೂರ ಐವತ್ತೆರಡು ದಶಲಕ್ಷ ವರ್ಷಗಳ ಹಿಂದೆ ಸಂಭವಿಸಿತ್ತು. ಇದು ಭೂಮಿಯ ಇತಿಹಾಸದಲ್ಲಿ ತಿಳಿದಿರುವ ಅತಿ ದೊಡ್ಡ ಸಾಮೂಹಿಕ ಅಳಿವು ಆಗಿದ್ದು ಮಹಾ ಅಳಿವು ಎಂದು ಹೆಸರಾಗಿದೆ. ಈ ಘಟನೆಯಲ್ಲಿ ಭೂಮಿಯ ಮೇಲಿನ ಸುಮಾರು ತೊಂಬತ್ತು ಪರ್ಸೆಂಟ್ ಸಮುದ್ರದ ಜೀವಿಗಳು ಮತ್ತು ಎಪ್ಪತ್ತು ಪರ್ಸೆಂಟ್ ಭೂಜೀವಿಗಳು ನಾಶವಾದವು. ಈ ಅಳಿವಿನ ಕಾರಣಗಳು ಇನ್ನೂ ಸಂಶೋಧನೆಯ ವಿಷಯವಾಗಿದೆ. ಆದರೆ ಪ್ರಮುಖ ಕಾರಣವೆಂದರೆ ಸೈಬೀರಿಯನ್ ಟ್ರ್ಯಾಪ್ಸ್ ಎಂದು ಕರೆಯಲ್ಪಡುವ ಬೃಹತ್ ಜ್ವಾಲಾಮುಖಿ ಸ್ಫೋಟಗಳು ಎಂದು ನಂಬಲಾಗಿದೆ. ಈ ಸ್ಫೋಟಗಳು ಲಕ್ಷಾಂತರ ವರ್ಷಗಳ ಕಾಲ ಮುಂದುವರಿದು ವಾತಾವರಣಕ್ಕೆ ದೊಡ್ಡ ಪ್ರಮಾಣದ ಇಂಗಾಲದ ಡೈಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಅನ್ನು ಬಿಡುಗಡೆ ಮಾಡಿದವು. ಇದು ತೀವ್ರ ಜಾಗತಿಕ ತಾಪಮಾನ ಏರಿಕೆ, ಸಾಗರಗಳ ಆಮ್ಲೀಕರಣ ಮತ್ತು ಆಮ್ಲಜನಕದ ಕೊರತೆಗೆ ಕಾರಣವಾಯಿತು. ಇದು ಬಹುತೇಕ ಎಲ್ಲ ಜೀವಿಗಳಿಗೆ ಮಾರಕವಾಯಿತು. ಕೆಲವು ಕಪ್ಪು ರಂಧ್ರಗಳು ಅದೃಶ್ಯವಾಗುತ್ತಿವೆ. ಕಪ್ಪು ರಂಧ್ರಗಳು ತೀವ್ರವಾದ ಗುರುತ್ವಾಕರ್ಷಣೆಯನ್ನು ಹೊಂದಿದ್ದು ಬೆಳಕನ್ನು ಸಹ ತಪ್ಪಿಸಿಕೊಳ್ಳಲು ಬಿಡುವುದಿಲ್ಲ. ಆದರೆ ಪ್ರಸಿದ್ಧ ಭೌತಶಾಸ್ತ್ರಜ್ಞ ಸ್ಟೀಫನ್ ಹಾಕಿಂಗ್ ಅವರು ಹಾಕಿಂಗ್ ವಿಕಿರಣ ಎಂಬ ಪರಿಕಲ್ಪನೆಯನ್ನು ಮಂಡಿಸಿದರು. ಇದರ ಪ್ರಕಾರ ಕಪ್ಪು ರಂಧ್ರಗಳು ಶಾಖವನ್ನು ಹೊರಸೂಸುತ್ತವೆ ಮತ್ತು ಕಾಲಾನಂತರದಲ್ಲಿ ಅವು ಶಕ್ತಿಯನ್ನು ಕಳೆದುಕೊಳ್ಳುತ್ತವೆ, ಕುಗ್ಗುತ್ತವೆ. ಹಾಕಿಂಗ್ ವಿಕಿರಣವು ಕ್ವಾಂಟಮ್ ಪರಿಣಾಮಗಳಿಂದ ಉಂಟಾಗುತ್ತದೆ. ಕಪ್ಪು ರಂಧ್ರದ ಘಟನೆಗಳ ದಿಗಂತದ ಬಳಿ ಕಣ ಪ್ರತಿಕಣ ಜೋಡಿಗಳು ಸೃಷ್ಟಿಯಾಗ್ತವೆ. ಒಂದು ಕಣ ಕಪ್ಪು ರಂಧ್ರದೊಳಗೆ ಬಿದ್ದರೆ ಮತ್ತೊಂದು ಕಣ ಹೊರಗೆ ತಪ್ಪಿಸಿಕೊಳ್ಳುತ್ತದೆ. ಈ ಹೊರಗೆ ತಪ್ಪಿಸಿಕೊಳ್ಳುವ ಕಣಗಳನ್ನು ಹಾಕಿಂಗ್ ವಿಕಿರಣ ಎಂದು ಕರೆಯಲಾಗುತ್ತದೆ. ಈ ವಿಕಿರಣವು ಕಪ್ಪು ರಂಧ್ರದಿಂದ ಶಕ್ತಿಯನ್ನು ಸಾಗಿಸುವುದರಿಂದ ಕಪ್ಪು ರಂಧ್ರವು ನಿಧಾನವಾಗಿ ದ್ರವ್ಯರಾಶಿಯನ್ನು ಕಳೆದುಕೊಳ್ಳುತ್ತದೆ. ಅಂತಿಮವಾಗಿ ದ್ರವ್ಯರಾಶಿ ಸಾಕಷ್ಟು ಕಡಿಮೆಯಾದಾಗ ಅವು ತೀವ್ರವಾದ ಶಕ್ತಿಯ ಸ್ಫೋಟದೊಂದಿಗೆ ಸಂಪೂರ್ಣವಾಗಿ ಆವಿಯಾಗಿ ಅಸ್ತಿತ್ವ ಕಳೆದುಕೊಳ್ಳಬಹುದು. ಇದು ಅತ್ಯಂತ ನಿಧಾನವಾದ ಪ್ರಕ್ರಿಯೆಯಾಗಿದ್ದು ಬ್ರಹ್ಮಾಂಡದ ಅಂತಿಮ ಭವಿಷ್ಯದಲ್ಲಿ ಮಾತ್ರ ಗಮನಾರ್ಹವಾಗುತ್ತದೆ. ಶವಗಳು ಸತ್ತ ಬಳಿಕ ಕೆಲವು ದಿನಗಳವರೆಗೆ ನಡೆಸಿಕೊಳ್ಳುತ್ತವೆ. ಇದು ಅತಿ ನಂಬಲಾಸಾಧ್ಯವಾಗಿ ಕಾಣಿಸಬಹುದು. ಆದರೆ ಸತ್ತ ದೇಹಗಳು ಕೆಲವು ಗಂಟೆಗಳ ಅಥವಾ ದಿನಗಳವರೆಗೆ ಚಲನೆಯನ್ನು ತೋರಿಸಬಹುದು. ಈ ವಿದ್ಯಮಾನವನ್ನು ಮರಣೋತ್ತರ ಚಲನೆ ಅಥವಾ ಸ್ವಯಂ ಪ್ರೇರಿತ ಮರಣೋತ್ತರ ಸ್ನಾಯು ಚಲನೆ ಎಂದು ಕರೆಯಲಾಗುತ್ತೆ. ಇದು ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ತೋರಿಸುವಂತೆ ಶವಗಳು ಎದ್ದು ನಡೆಯುವುದಿಲ್ಲ. ಬದಲಿಗೆ ಸ್ನಾಯುಗಳಲ್ಲಿನ ಸಣ್ಣ ಸೆಳೆತ ಅಥವಾ ಬದಲಾವಣೆಗಳನ್ನು ತರುತ್ತವೆ. ಹೃದಯ ನಿಂತ ನಂತರವೂ ದೇಹದಲ್ಲಿ ಕೋಶಗಳಲ್ಲಿ ಸಂಗ್ರಹವಾಗಿರುವ ಅಡಿನೋಸಿನ್ ಟ್ರೈಫಾಸ್ಫೇಟ್ ಎಂಬ ಶಕ್ತಿ ಅಣು ಮತ್ತು ಇತರ ರಾಸಾಯನಿಕಗಳು ಕೆಲವು ಸಮಯದವರೆಗೆ ಉಳಿದಿರುತ್ತವೆ. ಈ ಶಕ್ತಿ ಸಂಪನ್ಮೂಲಗಳು ಸಂಪೂರ್ಣವಾಗಿ ಖಾಲಿಯಾಗುವವರೆಗೆ ಸ್ನಾಯುಕೋಶಗಳು ವಿದ್ಯುತ್ ಸಂಕೇತಗಳಿಗೆ ಪ್ರತಿಕ್ರಿಯಿಸಬಹುದು ಮತ್ತು ಸಂಕುಚಿತಗೊಳ್ಳಬಹುದು. ಇವು ಸ್ನಾಯುಗಳ ಸೆಳೆತ, ಅಂಗಗಳ ಅಲ್ಪ ಚಲನೆ ಅಥವಾ ಅಂಗಗಳ ಸ್ಥಾನ ಬದಲಾವಣೆಯಾಗಿ ಕಾಣಿಸಬಹುದು. ಅಲ್ಲದೆ ಸ್ನಾಯುಗಳ ಬಿಗಿತ ಪ್ರಾರಂಭವಾಗುವಾಗಲೂ ದೇಹದಲ್ಲಿ ಬದಲಾವಣೆಗಳು ಕಂಡುಬರುತ್ತವೆ. ಈ ಚಲನೆಗಳು ಯಾವುದೇ ಪ್ರಜ್ಞೆಯ ಭಾಗವಾಗಿರುವುದಿಲ್ಲ. ಬದಲಿಗೆ ಸಾವಿನ ನಂತರ ದೇಹದಲ್ಲಿ ನಡೆಯುವ ರಾಸಾಯನಿಕ ಮತ್ತು ಶಾರೀರಿಕ ಪ್ರಕ್ರಿಯೆಗಳ ಪರಿಣಾಮಗಳಾಗಿವೆ. ನಮ್ಮ ಬ್ರಹ್ಮಾಂಡವು ನಾವು ಕಣ್ಣಾರೆ ಕಾಣುವ ನಕ್ಷತ್ರಗಳು, ಗ್ರಹಗಳು, ಗ್ಯಾಲಕ್ಸಿಗಳು ಮತ್ತು ಧೂಳಿನಂಥ ಸಾಮಾನ್ಯ ದ್ರವ್ಯದಿಂದ ಮಾತ್ರ ಮಾಡಲ್ಪಟ್ಟಿಲ್ಲ ಎಂದು ವಿಜ್ಞಾನಿಗಳು ಅಂದಾಜು ಮಾಡ್ತಾರೆ.
ವಾಸ್ತವವಾಗಿ ಬ್ರಹ್ಮಾಂಡದ ಬಹುಪಾಲು ಭಾಗವು ಕತ್ತಲ ಪದಾರ್ಥ ಮತ್ತು ಕತ್ತಲ ಶಕ್ತಿ ಎಂಬ ಅದೃಶ್ಯ ಘಟಕಗಳಿಂದ ಕೂಡಿದೆ. ನಾವು ನೋಡುವ ಎಲ್ಲವೂ ಬ್ರಹ್ಮಾಂಡದ ಒಟ್ಟು ದ್ರವ್ಯರಾಶಿ ಶಕ್ತಿಯಲ್ಲಿ ಕೇವಲ ಐದು ಪರ್ಸೆಂಟ್ ಮಾತ್ರ ಕತ್ತಲ ಪದಾರ್ಥ. ಇದು ಸುಮಾರು ಇಪ್ಪತ್ತೇಳು ಪರ್ಸೆಂಟ್ ಬ್ರಹ್ಮಾಂಡ ಒಳಗೊಂಡಿದೆ. ಇದು ನಾವು ನೇರವಾಗಿ ನೋಡಲು, ಮುಟ್ಟಲು ಅಥವಾ ಪತ್ತೆ ಹಚ್ಚಲು ಸಾಧ್ಯವಿಲ್ಲ. ಯಾಕೆಂದರೆ ಇದು ಬೆಳಕು ಅಥವಾ ವಿದ್ಯುತ್ಕಾಂತೀಯ ವಿಕಿರಣದೊಂದಿಗೆ ಯಾವುದೇ ರೀತಿಯಲ್ಲಿ ಸಂವಹನ ನಡೆಸುವುದಿಲ್ಲ. ಆದರೆ ಅದರ ಗುರುತ್ವಾಕರ್ಷಣೆಯು ಪರಿಣಾಮಗಳನ್ನು ನಾವು ಗ್ಯಾಲಕ್ಸಿಗಳ ಚಲನೆ ಮತ್ತು ಬ್ರಹ್ಮಾಂಡದ ರಚನೆ ಮೇಲೆ ನೋಡ್ಬೋದು. ಕತ್ತಲ ಪದಾರ್ಥವಿಲ್ಲದೆ ಗ್ಯಾಲಕ್ಸಿಗಳು ಒಟ್ಟಾಗಿ ಇರಲು ಸಾಧ್ಯವಾಗ್ತಾ ಇರಲಿಲ್ಲ. ಕತ್ತಲ ಶಕ್ತಿ ಇದು ಸುಮಾರು ಅರವತ್ತೆಂಟು ಪರ್ಸೆಂಟ್ ಬ್ರಹ್ಮಾಂಡವನ್ನು ಒಳಗೊಂಡಿದೆ ಮತ್ತು ಇನ್ನೂ ಹೆಚ್ಚು ನಿಗೂಢವಾಗಿದೆ. ಬ್ರಹ್ಮಾಂಡವು ವೇಗವಾಗಿ ವಿಸ್ತರಿಸಲು ಈ ಕತ್ತಲ ಶಕ್ತಿ ಕಾರಣ ಎಂದು ವಿಜ್ಞಾನಿಗಳು ನಂಬ್ತಾರೆ. ಇದು ಗುರುತ್ವಾಕರ್ಷಣೆಗೆ ವಿರುದ್ಧವಾದ ಶಕ್ತಿಯಂತೆ ವರ್ತಿಸುತ್ತದೆ. ಈ ಗ್ಯಾಲಕ್ಸಿಗಳನ್ನು ಪರಸ್ಪರ ದೂರ ತಳ್ಳುತ್ತದೆ. ಇದರ ಸ್ವರೂಪದ ಬಗ್ಗೆ ಇನ್ನೂ ಹಲವು ಪ್ರಶ್ನೆಗಳು ಉಳಿದಿವೆ ಮತ್ತು ಇದು ಖಗೋಳ ಭೌತಶಾಸ್ತ್ರದ ಪ್ರಮುಖ ಸಂಶೋಧನಾ ಕ್ಷೇತ್ರವಾಗಿದೆ. ಈ ಅದೃಶ್ಯ ಘಟಕಗಳ ಅಸ್ತಿತ್ವವು ಬ್ರಹ್ಮಾಂಡದ ರಚನೆ, ವಿಕಸನ ಮತ್ತು ಅಂತಿಮ ಭವಿಷ್ಯವನ್ನು ಅರ್ಥ ಮಾಡಿಕೊಳ್ಳಲು ಅತ್ಯಗತ್ಯವಾಗಿದೆ ಮತ್ತು ಅವುಗಳ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ವಿಜ್ಞಾನಿಗಳು ನಿರಂತರವಾಗಿ ಶ್ರಮಿಸ್ತಾ ಇದ್ದಾರೆ. ಇದಿಷ್ಟು ಇಂದಿನ ಫ್ಯಾಕ್ಟ್.